ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇದು ನಾವು ಮೊನ್ನೆ ಹೊನ್ನಾವರದಲ್ಲಿ ಮಿರ್ಜಾನ ಕೋಟೆಗೆ ಹೋಗಿದ್ವಿ. ಸೊ ಅದರ ವಿಡಿಯೋ, ಮಿರ್ಜಾನ ಕೋಟೆ ಯಾವ ಥರ ಇದೆ ಅಂತ ಜಸ್ಟ್ ಒಂದು ಕ್ಲಿಪ್ಪಿಂಗ್ಸ್ ಹಾಕಿದ್ದೇನೆ, ನೋಡ್ಕೊಂಡು ಬನ್ನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಹಾಕಬೇಕು ಅಂತ ಅನ್ನಿಸ್ತದೆ. ಸೊ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಯಾವ ಥರ ಇದೆ ಮಿರ್ಜಾನ ಕೋಟೆ ಅಂತ. ಚೆನ್ನಾಗಿದೆ, ಸೂಪರಾಗಿದೆ. ಬಟ್ ನಾವು ಹೋದ ಟೈಮ್ ಮಧ್ಯಾಹ್ನ ಆಗಿತ್ತು, ತುಂಬ ಬಿಸಿಲಿತ್ತು, ನಡಿಲಿಕ್ಕೆ ಆಗ್ತಾ ಇರಲಿಲ್ಲ. ಚೆನ್ನಾಗಿದೆ ಮಾತ್ರ ಕೋಟೆ ಎಲ್ಲ. ವಾಸ್ಕೋಡಿಗಾಮ ಎಲ್ಲ ಬಂದು ನಿಂತಂಥ ಪ್ಲೇಸ್ ಅಂತ ಇದು. ಸೊ ಸೂಪರ್ ಇದೆ, ನೀವು ಕೂಡ ನೋಡ್ಕೊಂಡು ಬನ್ನಿ ನೋಡಿ.